ನಮಸ್ಕಾರ ರೀ ಎಲ್ಲರಿಗೂ, welcome to my channel. ಇವತ್ತು ನೋಡ್ರಿ, ಲಘು ಎದ್ದ ಮನ್ಯಾಗ ನೀರು ತುಂಬಾಕ ಕುಂತ್ಬಿಟ್ಟೇನಿ. ಶನಿವಾರ ಇತ್ತು ಇವತ್ತು, ಅಮಾವಾಸ್ಯೆ ಇತ್ತು, ಗಾಡಿ ತೊಳಿಬೇಕಿತ್ತು. ಬರ್ರಿ ಗಾಡಿ ತೊಳಿನ. ಇಲ್ಲಿ ನೋಡ್ರಿ, ಗಾಡಿ ತೊಳ್ಯಾಕ ಕುಂತ್ಬಿಟ್ಟೇನಿ. ನಳ ಸಿಕ್ಕಾಪಟ್ಟೆ ಜೋರು ಐತ್ರಿ, ಪೈಪ್ ಕಂಟ್ರೋಲ್ ಆಗುವಲ್ತು, ಅಷ್ಟು ಜೋರು ಐತಿ ನೀರು. ಅದ್ರಾಗ ಗಾಡಿ ಅಂತ 2 ತಾಸು ತೊಳ್ದೇನ್ರಿ, ಅಷ್ಟು ಸ್ಪೀಡ್ ನೀರು ಒಳಗೆ, ಅಷ್ಟು ಸ್ಪೀಡ್ ನೀರು ಐತಿ. ಫುಲ್ ಗಿಚ್ಚಿ ಗಿಚ್ಚಿ ಕಾಣ್ಬೇಕ್ರಿ ಇವತ್ತು ಗಾಡಿ, ಯಾಕಂದ್ರೆ ಅಮಾವಾಸ್ಯೆ ಐತ್ರಿ. ಫುಲ್ ಮಾಲಿಗಿಲಿ ಹಾಕಿ ಪೂಜೆ ಮಾಡ್ಬೇಕ್ರಿ ಇವತ್ತು ಗಾಡಿನ. ನಾನು ಜಳಕ ಮಾಡಿ ನೋಡ್ರಿ, ಜಳಕ ಮಾಡಿ ಅಮ್ಮಗೆ ಪೂಜೆ ಮಾಡೀನಿ. ಬರ್ರಿ ಈಗ ಹನುಮಂತನ ಗುಡಿಗೆ ಹೋಗ್ಬೇಕ್ರಿ, ಶನಿವಾರ ಐತಲ್ರಿ ಇವತ್ತು.
ಕೈ ಮುಗಿದರೆ ಕೈ ಹಿಡಿಯುವ ಭಕ್ತರ ಪ್ರಿಯ ವಜ್ರಕಾಯ, ತೋಳ್ಬಲ ಕೊಡು, ಬೆಂಬಲ ಕೊಡು, ಕಲಿಗಳ ಕಲಿ ಆಂಜನೇಯ. ಪಾಹಿ ಪಾಹಿ ಹನುಮ, ಧನ್ಯ ನಿನ್ನ ಕಂಡ ಜನುಮ.
ಇಲ್ಲಿ ಬಾಜುಕ ಶಿವನ ಗುಡಿ ಇತ್ತು, ಶಿವಗಡ್ಡು ಬಿದ್ದ ಬೀರಲಿಂಗೇಶ್ವರ ಗುಡಿಗೂ ಹೋದ್ರಿ. ಅಲ್ಲಿ ನೋಡ್ರಿ, ಅಲಂಕಾರ ಮಸ್ತ್ ಮಾಡ್ಯಾರ. ಇವತ್ತು ಅಲ್ಲಿ ಅನ್ನ ಸಂತರ್ಪಣೆ ಐತ್ರಿ ಬೀರಲಿಂಗೇಶ್ವರ ಗುಡಿಯಾಗ. ನಮ್ಮ ಅಣ್ಣಗಳೆಲ್ಲ ರೆಡಿ ಮಾಡಾಕ್ ಕುಂತಿದ್ರು. ನಾ ನೋಡ್ಕೊಂಡು ಮನೆಗೆ ಬಂದೆ ರೀ. ಮನೆಗೆ ಹೊಟ್ಟೆ ಹಸಿದು ಬಿಟ್ಟಿತ್ತು ಭಾಳ. ಊಟ ಮಾಡೋಣ ಬರ್ರಿ. ಇವತ್ತು ನೋಡ್ರಿ, ಇಲ್ಲಿ ನಮ್ಮ ಮನ್ಯಾಗ ಸ್ಪೆಷಲ್ ಚಪಾತಿ, ಬಟಾಣಿ ಪಲ್ಯ, ಹೆಸ್ರು ಕಾಳು ಪಲ್ಯ ಮಾಡಿಬಿಟ್ಟಾರೆ. ಪದಸರಿ ಚೌಕ್ನಲ್ಲಿ ಕುಂತ ಚಪಾತಿ ಜಡದ್ ಬಿಟ್ಟು ನೋಡ್ರಿ ನಾನು. ಬರ್ರಿ ಈಗ ಡಬ್ಬಿ ಕಟ್ಕೊಂಡು ಕೆಲ್ಸಕ್ಕೆ ಹೋಗ್ಬಿಡೋಣ. ಡಬ್ಬಿನೂ ರೆಡಿ ಆಗಿಬಿಟ್ಟತ್ರಿ ಕೆಲ್ಸಕ್ಕೆ, ಗಾಡಿನೂ ರೆಡಿ ಆಗಿಬಿಟ್ಟತ್ರಿ ಬಾಗಲ ಕೆಲ್ಸಕ್ಕೆ ಹೋಗಕ್ಕೆ. ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೂ ನಮಸ್ಕಾರ ಮಾಡಿ ಕ್ಯಾಸ. ಅಲ್ಲಿ ನಮ್ಮ ತಮ್ಮೊಬ್ಬ ನಾನು ಕೂಡ ಸೆಲ್ಫಿ ತಕೊಂಬಿಟ್ಟಾರೆ, ಅಣ್ಣ ನೀನು ಕೂಡ ತಕ್ಕೋತೇನೆ ಅಂತೇಳಿ. ಇವತ್ತು ನೋಡ್ರಿ ಇಷ್ಟು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.